ಸದ್ಗುರುಗಳನ್ನು ಸ್ಮರಿಸಿಕೊಂಡು ಸದ್ಗುರುಗಳ ಶ್ರೀಚರಣಗಳಿಗೆ ಭಕ್ತ ಕುಸುಮಗಳನ್ನು ಸಮರ್ಪಿಸಿ, ಜಗದ್ಗುರು ಶಂಕರ ಭಗವತ್ಪಾದರ ಗುರುಶಂಭುಲಿಂಗ ಸ್ವರೂಪಿಗಳಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಶ್ರೀಚರಣಗಳಿಗೆ ನಮನ ಕುಸುಮಗಳನ್ನು ಏರಿಸಿ, ಜಗದ್ಗುರು ಸಿದ್ಧಾರೂಢ ಸ್ವಾಮಿಗಳನ್ನೇ ಮೊದಲು ಮಾಡಿಕೊಂಡು ರಾಮಾರೂಢ ಮಹಾಸ್ವಾಮಿಗಳ ಪರ್ಯಂತ ಆರೂಢ ಮಹಾಗುರು ಪರಂಪರೆಗೆ ಹಣೆಮಣೆದು ಭಕ್ತ ಜನಬಂಧುಗಳೇ, ಭಕ್ತ ಮಹಾಶಯರೇ, ಸಾಧಕ ವೃಂದವೇ, ಮುಮುಕ್ಷು ಜನ ವೃಂದವೇ, ತಮ್ಮೆಲ್ಲರಿಗೂ ನನ್ನ ಅನೇಕ ಶರಣುಗಳನ್ನು ಸಲ್ಲಿಸಿ, ಈಗಾಗಲೇ ನಿಜಗುಣ ಯತೀಶ್ವರರು ರಚಿಸಿದ 11 ಗತಿಯಿಂದ ಕೂಡಿದ ಪರಮಾರ್ಥಗೀತೆ ಎಂಬುವ ಈ ಗತಿ ರೂಪವಾಗಿರುವ ಗ್ರಂಥವನ್ನು 11 ಗತಿಯೂ ಅಖಂಡವಾಗಿ ಪಠಣ ಮಾಡಿ ತಮ್ಮೆಲ್ಲರ ಎದುರಿನಲ್ಲಿ ತರಲಾಗಿತ್ತು. ಈಗ ಪ್ರತ್ಯೇಕ ಒಂದೊಂದು ಗತಿಗಳನ್ನು ಮಾಡುತ್ತಾ ಇಂದು 5ನೇ ಗತಿಯನ್ನು ಪುಸ್ತಕವಿಲ್ಲದೆ ಕಂಠಪಾಠದಿಂದ ಅದನ್ನು ತಮ್ಮೆಲ್ಲರ ಎದುರಿಗೆ ಸಾದರಪಡಿಸಬೇಕೆಂದು ಇಚ್ಛಿಸಿ ಈಗ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಇಳೆಯಂಶವೇ ತನು ರೂಪಾಗಿಹುದು, ಜಲದಂಶವೇ ದ್ರವಮಾಗಿಹುದು, ದೇಹದ ಮಧ್ಯದೊಳು ಜ್ವಲಿಸುತ್ತ ಊಹಿಸಲನ್ನ ರಸವನೆ ಕೊಳುತ್ತ, ಪಶುವಂ ತೃಷೆಯಂ ಮಿಗೆ ಪುಟ್ಟಿಸುತ್ತ ವ್ಯಸನಾಲಸ್ಯಂಗಳನಾಗಿಸುತ್ತ, ಧಾತುಗಳೇಳಂಬಿಸಿ ಮಾಡುತ್ತ ಆತನುವಂ ಚಲುವೆಂದೆನಿಸುತ್ತ, ಸಕಲಾವಯವಂ ದೀಪ್ತಿಯ ನೆಸಗಿ ವಿಕರಿಸಿ ಶೋಷಣೆಗೈದುರೆ ಮಸಗಿ, ಇನಿತುಂ ಬಹು ವಿಧವಾಗಿಯ ಕರ್ಮ ತನುವಿನೊಳಿಹುದಂತಗ್ನಿಯ ಧರ್ಮ, ಕಾಲಾದಿನದೋಳು ಸುರಿಕ್ಕುತ್ತ ಮೇಲೆ ಮಲಾಧಿಕ ತ್ಯಜಿಸುತ್ತ, ಅನ್ನರಸವನೊಡಲೊಳು ಪೇರುತ್ತ ಇನ್ನುದ್ಗಾರಾಧಿಕ ಮಾದಿಸುತ್ತ, ಸೀನುಂ ಕೆಮ್ಮುಗಳಂ ತೋರುತ್ತ ತಾನಾಗುಳಕೆಗಳಂ ಮಾಡುತ್ತ, ತವೆತನು ಶಿಖಿಯಂ ಪಠು ಮಾಡುತ್ತ ಎವೆಯಾಟವ ನಡೆಬಿಡೆದಾಡುತ್ತ, ಕರಣ ಸಮೂಹವನೇಚರಿಸುತ್ತ ಪರಿಪರಿಯೊಳು ಶಬ್ದಂ ಗೈಯುತ್ತ, ಮೆರೆವುದೊಡಲೊಳಿಂತ ನಿಲನ ಧರ್ಮ ತೆರವುಗೊಡುವದ ಆಕಾಶದ ಧರ್ಮ. ಹಮ್ಮು ಮನೋ ನಭ ಮರುತಾದಿಕವು ನೆಮ್ಮಿನರೆಯ ಧರಣೀಯ ಫಲವು. ಅದರೊಳಗ ವಾರಿಗೆ ನಾನತ್ವ, ಅದರೊಳಗ ನಲಂಗೆಯು ನಾನತ್ವ, ಅದರೊಳಗ ನಿಲಂಗೆಯು ನಾನತ್ವ, ಅದರೊಳಗ ಆಕಾಶಕ್ಕೆ ನಾನತ್ವ, ಅದರೊಳಗ ಹಮ್ಮಿಗೆ ನಾನತ್ವ, ಅದರೊಳಗ ಮನಸ್ಸಿಗೆ ನಾನತ್ವ. ತೋರುವ ಓಲ್ ನಿನಗೆಯು ನಾನತ್ವ, ತೋರುತ ಮಿಪ್ಪುದು ತಿಳಿಯದು ತತ್ವ. ಇಳಿಗ ನಾನತ್ವದ ಬಗೆಯಂತೂ ತಳೆದ ಬಹುತ್ವಂ ಪುಷಿ ನಿನಗಿಂತು. ಅಲ್ಲಿ ಮಗುಳೆ ವಾತಾದಿಕ ದೋಷ, ಪಲ್ಲಟವೇ ಬಹುರೋಗದ ವೇಷ. ಆಯಾ ವ್ಯಾಧಿಗಳ ಒಡಲಿಂಗೆ, ಸಾಯಸವಲ್ಲವು ಮಿಕ್ಕೊಡಲಿಂಗೆ. ತೋರುವ ಮನಮಿಂತೆಲ್ಲಿಹುದಲ್ಲಿ, ತೋರುಗ ಸುಖ ದುಃಖಾಕೃತಿಯಲ್ಲಿ. ಆ ನಿಖಿಳವ ಸಂಧಿಸಿದನು ವಿಂದೇ, ನಾನಾತ್ವದ ಭ್ರಮೆಯಹುದದರಿಂದೇ. ಅವನವನೆಲ್ಲವನನುಕರಿಸುತ್ತ, ತವೆ ನೀನಹೆ ಸಾಕ್ಷಿಕ ನೆನೆಸುತ್ತ. ಅದರಿಂ ನೀ ನೆಲೆ ನಿಷ್ಕಲ ರೂಪ, ವಿಧಿತಂ ನ ವದಂತಿರೆ ನಿರ್ಲೇಪ. ಆದಿಯ ಮನವೊಡಲಂಬಳಿಸಂದು, ಭೇದ ವಿಷಯದೊಳು ವ್ಯವಹರಿಪಂದು. ಮನವೆನಿಪುದು ಸಂಶಯವಾದಂದು, ಎನಿಪುದು ಮತಿ ನಿಶ್ಚಯವಾದಂದು. ಅಹಮ್ಮೆನಿಸುವದಭಿಮಾನಿಪುದಂದು, ಸಹಜಂ ಚಿತ್ತವದವದರಿಪಂದು. ಅರಿದರ್ಥವನು ಸುರಲು ಬೇಕೆಂದು, ಮೆರೆವಿಚ್ಛೆಯೊಳ ಪ್ರಕೃತಿಯೇ ಬಿಂದು. ವಿರಳತೆಯ ಕಾಲದೊಳುದಿಸಿರ್ದ, ಪರನಾದವೇ ಸೂಕ್ಷ್ಮತೆ ಒಡೆದಿರ್ದ. ಅದು ತಾನೊಡಲೊಳು ವಾಂಗ್ಮಯವಾಗಿ ಉದಿಸಿರ್ಪುದುದರ್ಥಾನ್ವಯವಾಗಿ. ವರತನು ಜನಕ್ಕೆ ವಾಕದು ನಾಲ್ಕಕ್ಕೋ ಪರೆಪಶ್ಯಂತ್ಯಾದಿಗಳೆನಿಸಿಕ್ಕೋ. ನುಡಿವಾತ್ಮನ ತನು ಮಧ್ಯದೊಳೆಂದು ಬಿಡದಿಹನಾದವೆ ತಿಳಿಪರೆಯೆಂದು. ನಾಭಿಯೊಳದು ನಿಷ್ಕಳವರ್ಣತೆಯ ಶೋಭೆ ಪಡೆ ಪಶ್ಯಂತಿಯೇ ತಿಳಿಯೇ. ಹೃದಯದೊಳದು ನುಡಿವಿಚ್ಛೆಯೊಳೊಂದೇ ಒದವಿರೆ ಮಧ್ಯಮೆ ಎಪ್ಪುದು ಮುಂದೆ. ಅದು ಕೇಳಸುವಿಂದುರ ಮೊದಲಾಗಿ ಪದವೆಂಟರೊಳಕ್ಷರ ರೂಪಾಗಿ ಪುಟ್ಟುವ ವಚನವೇ ವೈಖರಿಯಕ್ಕೋ ನೆಟ್ಟನೆ ಸಂಸ್ಕೃತಿಗದು ಮೊದಲಕ್ಕೋ. ಇಂತರಿವೇ ಅಂತಜ್ಞತೆಗೂಡಿ ಹಂತೆಯೊಳಾತ್ಮಾಧ್ಯಾಸಂ ಮಾಡಿ ಆಹಾತಮದೊಳು ದೋಹಂ ಬಡೆದು ದೇಹದೊಳಾತ್ಮಾಧ್ಯಾಸಂದಳೆದು ವರರಜದಿಂ ವಿಷಯೇಚ್ಛೆಯೊಳಾಳಿ ಕರಣದೊಳಾತ್ಮಾಧ್ಯಾಸಂ ತಾಳಿ ಶುದ್ಧಂ ಸತ್ವದಿಮಿಗೆ ಕಳೆವತ್ತೋ ಬುದ್ಧಿಯೊಳಾತ್ಮಾಧ್ಯಾಸಂ ಬಿತ್ತೋ. ನೀನಿಂತಿ ನಾಲ್ಕಕ್ಕೆ ಗುರಿಯಾಗಿ ಆನೆಂಬಿ ಬಾವಂಬಲು ಹಾಗಿ ಈ ತೆರದಿಂದೇ ಜೀವನೆನಿಸಿರ್ಪೆ ವಿತಿತ ಪ್ರಾಕೃತ ಸೃಷ್ಟಿಯೊಳಿರ್ಪೆ. ಮಿಗೆ ವಿಪರೀತ ಜ್ಞಾನಾಕೃತಿಯೇ ಬಗೆಗೊಡಲ ಹಮನ ಮುದಿಸಿತ್ತರೇ ಅದು ತಾನೇ ತನಗಿದಿರಿಟ್ಟಂತೆ ಅದು ತನಗನ್ಯಂ ತಾನೆಂಬಂತೆ. ಬಹುವಿಧ ಭೂತ ಭುವನ ರೂಪಾಗಿ ಬಹುಕರಣೇಂದ್ರಿಯ ವಸುರೂಪಾಗಿ ಸ್ಥಾವರ ಭೇದದ ಕೋಟಿಗಳಾಗಿ ತೀವಿದ ಖಿಳ ಜಂಗಮ ರೂಪಾಗಿ ತೋರುತ್ತಾ ಮನ ಮುಳ್ಳೊಡಿದೆಲ್ಲ ತೋರುವದದು ಕೆಡಲೊಂದು ಮಿದಿಲ್ಲ. ಜಗವದರಿಂದ ಮನೋಮಯವೆಂದು ಬಗೆದೋರುವ ಕನಸಿನ ತೆರನೆಂದು ಅಂತ ಕಲ್ಪಿತ ವಿಷಯ ತತಿಗಳು ಇಂತೆಸದಿರ್ಪವು ನಿನ್ನುಳುಮೆಯಳು. ಈವನ ಸಾಗರ ಸರಿದಾದ್ರಿಗಳು ದೇವಾಸುರ ನರ ತಿರ್ಯಕ್ಕುಗಳು. ಇನಿತು ವಿಚಿತ್ರಂ ದಿಟವೆಂಬಂತೆ ಜನಿಸಿತು ಪಂದೊಡಿಗೆಯ ಪರಿಯಂತೆ ಮೇಣದು ಕಂಡ ಗುಂಟೆನಿಸಿತ್ತು ಕಾಣದ ಹೊತ್ತದ ನಿಲ್ಲೆನಿಸಿತ್ತು. ಅವರವರ ಸ್ಮರಣೆಯ ಕಥದಿಂದ ವಿವಿಧ ಪ್ರತಿಭಾಸಕ ರೂಪಿಂದ ಈ ಮನವಾಗಳು ಬೇರೆಯಿರುವುದು ಈ ಮೂಜಗದ ಸ್ಥಿತಿಯಾಗಿಹುದು.
ಗಗನಜ ವಿಪ್ರನ ಕತೆಯೊಡಲೆಂತೋ ಜಗಮಿರೆ ನಿನ್ನೊಳು ಬಾಧಿಸದಂತೋ, ಮುಗಿಲಡೆಯಾಟಂ ಗಗನದೊಳೆಂತೋ ಜಗಮಿರೆ ನಿನ್ನೊಳು ಬಾಧಿಸದಂತೋ, ನೆಗಳಿದ ಸರ್ಪಂ ನೇಣಿನೊಳೆಂತೋ ಜಗಮಿರೆ ನಿನ್ನೊಳು ಬಾಧಿಸದಂತೋ, ಭಾವಿಸಿ ಬಗೆಯ ವಿಕಾರವೆನೆಪ್ಪ ಜೀವರಿಗಾಗಳು ಮೋಹಕವಪ್ಪ. ಮನದ ಸ್ಥಿತಿಯಂ ಪೇಳಿದೆವೆಂತೋ ನಿನಗದರೊಳ್ಪುದು ವಾಳ್ತನವೆಂತೋ, ಮನದಂದವ ಕರುಣಿಸಬೇಕೆಂದು ತನಯಂ ಗುರುವಂ ಕೇಳಿದೊಡಂದು. ಪೊಸತಿದು ಸುತ ಕೇಳೈ ಮನವಂದು ಪೆಸರುಗೊಳಲು ಬಾರದು ಇನಿತೆಂದು, ಊಹಿಸಿ ತೋರ್ಪಡೆ ಕುರು ಹೊಂದಿಲ್ಲ ಆಹಾ ಬರಿಯ ಬಯಲೆ ಸತ್ಯಲ್ಲ. ಸೋಂಟಿಸಿ ಜಗದೊಳಗೊಂದಾನೊಂದು ಉಂಟೆಂದಾಗಲೇ ಮೇಣಿಲ್ಲೆಂದು, ಆವಾವ ಪದಾರ್ಥಂಗಳ ರೂಪೋ ಭಾವಿಸುತ್ತಿಹುದದು ಮನವೇ ರೂಪೋ. ಮನವೆಂದೊಡೆ ಸಂಕಲ್ಪವದೈಸೆ ತನುಜನೆ ಸಂಕಲ್ಪವೇ ಮನವೈಸೆ, ಬಗೆಯಲು ಪೆಸರೆರಡೊಂದೇ ಒಡಲು ಜಗವೆಲ್ಲಂ ಸಂಕಲ್ಪದ ಒಡಲು. ಚಿತ್ತೊಂದೇ ಮಾಯಾಮಯವೆಂದು ಮತ್ತಮವಿದ್ಯಾ ಸಂಸೃತಿಯೆಂದು ತಿಳಿಬಂಧಂ ಮೋಹಂ ತಮವೆಂದು ಗಳಿಲನೆ ಸಂಕಲ್ಪದ ಪೆಸರೆಂದು. ಗತಿ ಐದನೆಯದಿದಕ್ಕತಿ ಹಿತಮೆನಿಪ ನಿರೂಪಣಂಗಳೇಕಾದಶವಂ ಅತಿಶಯಮಾಗಿರೆ ತಿಳಿಯಲ್ ಪ್ರತಿಪಾದಿತವಿಲ್ಲಿ ವಿಶ್ವರಚನಾ ವಿಭೇದಂ. ಅಂತುಗತಿ ಐದಕ್ಕಂ ನಿರೂಪಣೆ 55ಕ್ಕಂ ಚರಣ 680ಕ್ಕಂ ಮಂಗಲಮಸ್ತು ಮಂಗಲಮಸ್ತು. सद्गुरु सिद्धारूढ़ स्वामी महाराज की जय। सद्गुरु षण्मुखारूढ़ स्वामी महाराज की जय। सद्गुरु रामारूढ़ स्वामी महाराज की जय। सद्गुरु गुरुनाथारूढ़ स्वामी महाराज की जय। सद्गुरु शिवपुत्र स्वामी महाराज की जय। सद्गुरु चिक्करामारूढ़ स्वामी महाराज की जय। सद्गुरु अभिनव शिवपुत्र स्वामी महाराज की जय। सद्गुरु परमरामारूढ़ स्वामी महाराज की जय। ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ರಾಜರಾಜೇಶ್ವರಿ ಆದಿಶಕ್ತಿ ಬಗಳಾಂಬ ಮಾತಾ ಕಿ ಜೈ. ಬಗಳಾಂಬ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಸದ್ಗುರುನಾಥ ಮಹಾರಾಜ ಕಿ ಜೈ.